ಕಂಬಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೀವಿತಾ ಕುತ್ತಾರ್. ತುಳುನಾಡು ಕರಾವಳಿ ಎಂದಾಕ್ಷಣ ತಟ್ಟಂತ ನೆನಪಾಗೋದೇ ಬೇಸಾಯ, ದೈವಾರಾಧನೆ, ಭೂತಕೋಲ, ಕಂಬಳ. ಇದರಲ್ಲಿ ಕಂಬಳ ಎಂಬುದು ಕರಾವಳಿ ಭಾಗದ ಅತ್ಯಂತ ಪುರಾತನ ಗ್ರಾಮೀಣ ಕ್ರೀಡೆ ಅನ್ನೋದು ಹಲವರಿಗೆ ತಿಳಿದಿರುವ ವಿಚಾರ. ಹಾಗಾದ್ರೆ ಕಂಬಳ ಅನ್ನೋ ಕ್ರೀಡೆ ಹೇಗೆ, ಏಕೆ ಹುಟ್ಟಿಕೊಳ್ತು? ಕಂಬಳಕ್ಕೂ ತುಳುನಾಡಿನ ಜನತೆಗೂ ಇರುವ ಆ ಅವಿನಾಭಾವ ಸಂಬಂಧ ಏನೋ? ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ.
ಅಲೇ ಬುಡ್ತೇರಿಯೇ.
ಎರುಬಂಟೆ ಬನ್ನಗ ಸರಿಕೂಂಟ ಊರ್ನಗ ಉರ್ಲೊಂದು ಬತ್ತಂಡು ಬಿತ್ತದ ಕಂಬುಲ. ಪುತ್ತುಗೊರ ಪೋವಡು ಕಿಡ್ತೆರನು ತೂವಡು ಒಗ್ಗಿ ಬಲ್ಲು ಪತ್ತೊಡು ಮೂಂಕು ಬಲ್ಲು ಒಯ್ಪೊಡು.
ತುಳುನಾಡಿನ ಜನಪ್ರಿಯ ಕ್ರೀಡೆಗಳಲ್ಲಿ ಕಂಬಳ ಅತಿ ಪುರಾತನವಾದದ್ದು. ಸುಮಾರು 800 ವರ್ಷಗಳ ಇತಿಹಾಸವನ್ನ ಹೊಂದಿರುವ ಕಂಬಳ ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಒಗ್ಗಿಕೊಳ್ಳುತ್ತಾ ಬಂದರೂ ಇಂದಿಗೂ ಅದೇ ಹಳೆಯ ಸೊಗಡನ್ನ ಉಳಿಸಿಕೊಂಡು ಮುಂದುವರಿಯುತ್ತಿದೆ. ಕಂಬಳ ಅನ್ನೋದು ಕೇವಲ ಕ್ರೀಡೆಯಾಗಿ ಮಾತ್ರ ಇರದೆ ತುಳುನಾಡಿನ ಕೃಷಿ ಬದುಕು ಮತ್ತು ಧಾರ್ಮಿಕ ಪರಂಪರೆಯ ಹಿನ್ನೆಲೆಯನ್ನ ಹೊಂದಿದೆ. ಅವೈದಿಕ ಸಂಸ್ಕೃತಿಯ ಹಿನ್ನೆಲೆಯುಳ್ಳ ತುಳುನಾಡಿನ ಜನಪದ ಪರಂಪರೆಯಲ್ಲಿ ಹತ್ತಾರು ಕ್ರೀಡೆಗಳಿದ್ದರೂ ಕಂಬಳಕ್ಕೆ ಜನರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸುತ್ತಾರೆ. ಕಂಬಳದ ಗದ್ದೆಗಳಲ್ಲಿ ಕೋಣಗಳು ಓಡುವಾಗ ಬಾನೆತ್ತರಕ್ಕೆ ಚಿಮ್ಮುವ ನೀರಿನಂತೆ ಕಂಬಳ ಖ್ಯಾತಿ ಪ್ರಖ್ಯಾತಿ ದೇಶದ ಗಡಿಯನ್ನ ಮೀರಿ ವಿದೇಶ ಕಲೆ ಸಂಸ್ಕೃತಿಗಳ ನಾಡು. ಅದೆಷ್ಟೋ ಜಾನಪದ ಕಲೆಗಳನ್ನ ತನ್ನೊಡಲೊಳಗೆ ಜೋಪಾನವಾಗಿ ಕಾಪಾಡಿಕೊಂಡು ಬರುತ್ತಿರುವ ಕರ್ನಾಟಕ ಎಲ್ಲ ದೇಶ ರಾಜ್ಯಗಳಿಗೂ ಮಾದರಿ. ತನ್ನದೇ ಶೈಲಿಯಲ್ಲಿ ಕಲೆಗಳನ್ನ ಕಲಾವಿದರಿಗೆ ದಾರಿ ಎರೆಯುವುದರ ಮುಖಾಂತರ ಅನೇಕ ಕಲೆಗಳನ್ನ ಲೋಕಕ್ಕೆ ಪರಿಚಯಿಸುವುದರ ಜೊತೆಗೆ ಅನೇಕ ಜಾನಪದ ಸಾಧಕರನ್ನ ಹುಟ್ಟುಹಾಕಿದ ಹಿರಿಮೆ ಕರ್ನಾಟಕದ್ದು. ಅನೇಕ ವಿದ್ವಾಂಸರು, ಕವಿಗಳು, ಕ್ರೀಡಾರ್ಥಿಗಳ ತವರೂರು ಈ ಕರುನಾಡು. ಮಾತ್ರವಲ್ಲದೆ ಅನೇಕ ಜಾನಪದ ಕಲೆಗಳನ್ನ ಜನರಿಗೆ ಪರಿಚಯಿಸಿಕೊಟ್ಟಿದೆ. ಜನಪದ ಎಂಬ ವಿಚಾರಕ್ಕೆ ಬಂದ್ರೆ ಕಂಸಾಳೆ, ಹುಲಿವೇಷ, ಯಕ್ಷಗಾನ, ಇನ್ನು ಹತ್ತು ಹಲವು ಜನಪದ ಕಲೆಗಳಲ್ಲಿ ಕಂಬಳವೂ ಒಂದು. ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಕಂಬಳವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಕಂಬಳ ಆರಂಭವಾಗಿರುವ ಉದ್ದೇಶ ಮನೋರಂಜನೆ. ಹಿಂದಿನ ಕಾಲದಲ್ಲಿ ಗ್ರಾಮೀಣ ಪ್ರದೇಶದ ಜನರ ಮನೋರಂಜನೆಗಾಗಿ ಆಚರಿಸಲಾಗುತ್ತಿತ್ತು. ಆದ್ರೆ ಈಗ ಇದು ಕ್ರೀಡೆಯಾಗಿ ಬದಲಾವಣೆಗೊಂಡಿದೆ. ಹಿಂದಿನ ಕಾಲದಲ್ಲಿ ಗ್ರಾಮೀಣ ಜನರು ಬಿಡುವಿಲ್ಲದೆ ಹೊಲಗದ್ದೆಯಲ್ಲಿ ದುಡಿದು ದಣಿದಿರುವಾಗ ಆಯಾಸವನ್ನ ನೀಗಿಸುವ ಸಲುವಾಗಿ, ಅಂದ್ರೆ ಮೊದಲ ಹಂತದ ಗದ್ದೆ ಕೃಷಿ, ಸುಗ್ಗಿ ಬೇಸಾಯ ನಂತರ ಕಂಬಳವನ್ನ ಮಾಡಲಾಗ್ತದೆ. ತುಳುನಾಡಿನ ಜನತೆ ಕೃಷಿಯನ್ನೇ ನಂಬಿ ಬದುಕಿದ್ದ ಜನ. ಈಗಲೂ ಸಹ ಇಲ್ಲಿನ ಬಹುತೇಕರ ಮನೆಯ ಮೂಲ ಆದಾಯವೇ ಕೃಷಿ. ಅಂದು ಕೃಷಿ ಚಟುವಟಿಕೆಗಳಿಗೆ ಬಳಸುತ್ತಿದ್ದ ಕೋಣಗಳಿಗೆ ಹಾಗೂ ಬೇಸಾಯದಲ್ಲಿ ಭಾಗಿಯಾಗುತ್ತಿದ್ದ ರೈತರಿಗೆ ಮನೋರಂಜನೆಯಾಗಬೇಕೆಂಬ ಕಾರಣಕ್ಕೆ ಹುಟ್ಟಿಕೊಂಡ ಕ್ರೀಡೆಯೇ ಕಂಬಳ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೋಕೆದ ತುಳುನಾಡು.
tulu ಭಾಷೆಯ ಕಂಬುಲ ಕಂಬಳವಾಗಿ ಬದಲಾಗಿದೆ. ಕಂಬುಲ ಎಂದರೆ ಕೆಸರುಗದ್ದೆ ಎಂದರ್ಥ. ಕಂಪ ಪ್ಲಸ್ ಪೊಲ ಸೇರಿ ಕಂಬುಲ ಎಂಬ ಹೆಸರನ್ನ ಪಡೆದುಕೊಂಡಿತ್ತು ಎಂದು ಹೇಳಲಾಗ್ತದೆ. ತಗ್ಗು ಪ್ರದೇಶದಲ್ಲಿರುವ ಗದ್ದೆಗೆ ಕಂಪದ ಕಂಡ ಅಂತ ತುಳುವಿನಲ್ಲಿ ಕರೆಯುತ್ತಾರೆ. ಕಂಬಳವನ್ನ ಕೆಸರುಗದ್ದೆಯಲ್ಲಿ ಆಡಿಸೋದ್ರಿಂದ ಈ ಕಾರಣಕ್ಕೂ ಕಂಬಳ ಎಂಬ ಹೆಸರು ಬಂದಿರಬಹುದು ಎಂದು ಹೇಳುವವರಿದ್ದಾರೆ. udupi ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ ಒಂದು ಜಾನಪದ ಕ್ರೀಡೆಯಾಗಿದೆ. ಈ ಕಂಬಳ ಕ್ರೀಡೆಗೆ ಏನಿಲ್ಲವೆಂದ್ರೂ 800 ವರ್ಷಗಳ ಇತಿಹಾಸವಿದೆ ಎಂದು ಹೇಳಲಾಗ್ತದೆ. ಇದಕ್ಕೆ ಪುರಾವೆ ಎಂಬಂತೆ ಕ್ರಿಸ್ತಶಕ 1421ರಲ್ಲಿ ಬರೆಯಲಾಗಿದ್ದ ಬಾರ್ಕೂರು ಶಾಸನದಲ್ಲಿ ದೇವರು ಸಾವಂತನ ಕಂಬಳ ಗದ್ದೆಯ ಮೇಲೆ ಎಂದು ಬರೆಯಲಾಗಿದೆ. ಇದು ಮಾತ್ರವಲ್ಲ, ಕ್ರಿಸ್ತಶಕ 1482ರ ಕೊಲ್ಲೂರು ಶಾಸನ ಹಾಗೂ ಕ್ರಿಸ್ತಶಕ 1676ರ ಸುಬ್ರಹ್ಮಣ್ಯ ಕಲ್ಲುಮಾಣಿ ಶಂಕರದೇವಿ ಬಳ್ಳಾಳಿ ಶಾಸನದಲ್ಲಿಯೂ ಕಂಬಳದ ಬಗ್ಗೆ ಉಲ್ಲೇಖವಿದೆ. ಕಂಬಳದ ಮೂಲಕ್ಕೆ ಸಂಬಂಧಿಸಿದ ಇತರ ನಂಬಿಕೆ ಎಂದ್ರೆ ಎಮ್ಮೆ ಜನಾಂಗಗಳು ರಾಜಮನೆತನದ ವಿನೋದ ಅಥವಾ ಸಂತೋಷಕ್ಕಾಗಿ ಕ್ರೀಡೆಯಾಗಿ ಹುಟ್ಟಿಕೊಂಡಿವೆ. ದಂತಕಥೆಯ ಪ್ರಕಾರ ಈ ಹಬ್ಬವನ್ನ ಹೊಯ್ಸಳ ರಾಜರು ಎಮ್ಮೆಗಳಿಗೆ ತರಬೇತಿ ನೀಡಿ ಯುದ್ಧದಲ್ಲಿ ಬಳಸಬಹುದೇ ಎಂದು ನೋಡಲು ಪ್ರಾರಂಭಿಸಿದರು. ಹೊಯ್ಸಳ ರಾಜರು ಎಮ್ಮೆಗಳ ವೇಗವನ್ನ ಕಂಡು ಬೆರಗಾದರು ಮತ್ತು ಅವುಗಳನ್ನ ಒಂದರ ಮೇಲೊಂದು ಓಡಿಸಲು ಪ್ರಾರಂಭಿಸಿದರು. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೀಪಾವಳಿ ಹಬ್ಬದ ಬಳಿಕ ಕಂಬಳ ಕ್ರೀಡೆಯ ಚಟುವಟಿಕೆಗಳು ಆರಂಭಗೊಳ್ಳುತ್ತದೆ. ಅಂದ್ರೆ ಸಾಮಾನ್ಯವಾಗಿ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಕರಾವಳಿಯ udupi, ದಕ್ಷಿಣ ಕನ್ನಡ ಭಾಗದಲ್ಲಿ ಕಂಬಳ ನಡೆಯುತ್ತದೆ. ಇದೇ ಸಮಯದಲ್ಲಿ ಕಂಬಳ ಕ್ರೀಡೆ ಆಯೋಜನೆಗೊಳ್ಳುವುದಕ್ಕೆ ಕಾರಣ ಕೂಡ ಇದೆ. ಈ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಎರಡನೇ ಬಾರಿಗೆ ಬೆಳೆಗೆ ಬಿತ್ತನೆ ಮಾಡಲು ಆರಂಭಿಸುವ ಸಮಯ. ಈ ಸಮಯದಲ್ಲಿ ಹದ ಮಾಡಿದ ಕೆಸರುಗದ್ದೆಯಲ್ಲಿ ಕಂಬಳ ಓಟ ನಡೆಯುತ್ತದೆ. ಹಿಂದಿನ ಕಾಲದಲ್ಲಿ ರಾಜಮನೆತನಗಳು ತಮ್ಮ ಪ್ರತಿಷ್ಠೆಯ ಸಂಕೇತವಾಗಿ ಈ ಕಂಬಳವನ್ನ ಏರ್ಪಡಿಸುತ್ತಿದ್ದರಂತೆ. ಕಂಬಳ ಎಂದರೆ ಎರಡು ಕೋಣಗಳ ನಡುವಿನ ಓಟ. ಸುಮಾರು 200 ಮೀಟರ್ಗಳಷ್ಟು ಉದ್ದದ ಕೆಸರು ನೀರಿನಿಂದ ತುಂಬಿದ ಗದ್ದೆಯಲ್ಲಿ ಕೋಣಗಳ ಹೆಗಲಿಗೆ ನೊಗ ಇಟ್ಟು ಅದರ ನಿರ್ವಾಹಕ ಅವುಗಳನ್ನ ನಿಭಾಯಿಸಿದಾಗ ಯಜಮಾನನ ಘನತೆ, ಗೌರವ, ಪ್ರತಿಷ್ಠೆಯ ಉಳಿವಿಗಾಗಿ ಗೆಲುವಿನ ಬೆನ್ನು ಹಿಡಿದು ಓಟಕ್ಕಿಳಿಯುತ್ತದೆ. ಅದರ ಹಿಂದೆ ನಿರ್ವಾಹಕನು ಓಡುತ್ತಾನೆ.
ಕಂಬಳದ ಕೋಣದ ಹಿಂದೆ ಓಡುವಾತನಿಗೆ ಧೈರ್ಯದ ಜೊತೆಗೆ ಚಾಣಾಕ್ಷತನವಿರಬೇಕು. ಕಂಬಳದ ಓಟದಲ್ಲಿ ಅನೇಕ ವಿಧಗಳಿವೆ. ಅವುಗಳಲ್ಲಿ ನೇಗಿಲು ಓಟ, ಅಡ್ಡಹಲಗೆ ಓಟ, ಹಗ್ಗದ ಓಟ. ಹಾಗೆಯೇ ಕಂಬಳದ ಗದ್ದೆಯಲ್ಲಿಯೂ ಎರಡು ವಿಧ, ಒಂಟಿಗದ್ದೆ ಕಂಬಳ ಮತ್ತು ಜೋಡುಕೆರೆ ಕಂಬಳ. ಒಂಟಿಗದ್ದೆ ಕಂಬಳ ಎಂದರೆ ಹೆಸರೇ ಸೂಚಿಸುವ ಹಾಗೆ ಒಂದು ಕಣದಲ್ಲಿ ಕೋಣಗಳನ್ನ ಓಡಿಸುವುದು. ಜೋಡುಕೆರೆ ಕಂಬಳ ಎಂದರೆ ಎರಡು ಜೋಡು ಕೋಣಗಳನ್ನ ಏಕಕಾಲದಲ್ಲಿ ಎರಡು ಕಣಗಳಲ್ಲಿ ಓಡಿಸುವುದು. ಜೋಡುಕೆರೆ ಕಂಬಳವು ಅವಳಿ ಜವಳಿಗಳ ಹೆಸರಿನಲ್ಲಿ ನಡೆಯುತ್ತದೆ. ಅಂದ್ರೆ ಲವಾಕುಶ, ರಾಮಲಕ್ಷ್ಮಣ, ಕೋಟಿ ಚೆನ್ನಯ್ಯ, ವಿಜಯ ವಿಕ್ರಮ, ಹೀಗೆ ಅನೇಕ ಹೆಸರಿನಿಂದ ಕಂಬಳವು ನಡೆಯುತ್ತದೆ. ಅನೇಕರು ಕಂಬಳಕ್ಕೆ ಬರುವುದೇ ಕೋಣದ ಗತ್ತು ಗಾಂಭೀರ್ಯವನ್ನ ಕಣ್ತುಂಬಿಕೊಳ್ಳಲು. ಹೀಗೆ ಪ್ರತಿಷ್ಠೆಯ ಸಂಕೇತವಾದ ಜನಪದ ಕಲೆಯಾದ ಕಂಬಳವು ಈಗ ಮನೋರಂಜನೆಯ ಕ್ರೀಡೆಯಾಗಿ ರೂಪಾಂತರಗೊಂಡಿದೆ. ಕಂಬಳದ ಕೋಣವನ್ನ ಸಾಕುವುದಂದ್ರೆ ಅದು ಸಾಮಾನ್ಯವಲ್ಲ. ಒಳ್ಳೆಯ ಜಾತಿಯ ಕೋಣವನ್ನ ಆರಿಸಿ ಅದರ ಚೆನ್ನಾಗಿ ಆರೈಕೆಯನ್ನ ಮಾಡಿ ಕಂಬಳಕ್ಕೆ ತಯಾರಿ ಮಾಡುವುದರೊಂದಿಗೆ ಅಂತಹ ಕೋಣವನ್ನ ಓಡಿಸಲು ಬೇಕಾದ ಜನರನ್ನ ತಯಾರಿ ಮಾಡುವುದು ಕೂಡ ಯಜಮಾನನ ಕರ್ತವ್ಯವಾಗಿದೆ. ಇದು ಖರ್ಚಿನ ಬಾಬ್ತು ಹೌದು, ಆ ಕಾರಣಕ್ಕಾಗಿ ಪ್ರತಿಷ್ಠೆಯ ಸಂಕೇತವೂ ಹೌದು. ಪ್ರತಿದಿನವೂ ಅವುಗಳಿಗೆ ಚೆನ್ನಾಗಿ ಹುಲ್ಲು, ಬೇಯಿಸಿದ ಹುರುಳಿ ತಿನ್ನಿಸಲಾಗುತ್ತದೆ. ಅಂತೆಯೇ ಎಣ್ಣೆ ಹಚ್ಚಿ ಆರೈಕೆ ಮಾಡಲಾಗ್ತದೆ. ಕಂಬಳದ ಓಟಕ್ಕೆ ತಯಾರಿಯೂ ಮುಖ್ಯ. ಜೊತೆಗೆ ಕೋಣದೊಂದಿಗೆ ಸಮನಾಗಿ ಕೆಸರುಗದ್ದೆಯಲ್ಲಿ ಗಲಾಟೆ ಗೌಜುಗಳ ಮಧ್ಯೆ ಓಡುವ ತರಬೇತಿಯನ್ನು ಈ ಕೋಣಗಳಿಗೆ ನೀಡಲಾಗ್ತದೆ. ಕಂಬಳದ ಓಟಕ್ಕೆ ಯೋಗ್ಯವೆಂದು ತೋರಿದ ಕೋಣಗಳ ಖರೀದಿ ಮಾರಾಟ ಲಕ್ಷಗಟ್ಟಲೆ ರೂಪಾಯಿಗಳಲ್ಲಿ ನಡೆಯುತ್ತದೆ. ಅದೇ ರೀತಿ ಕೋಣಗಳ ಆರೈಕೆಯು ಬಹಳ ಮುತುವರ್ಜಿಯಿಂದ, ಕಾಳಜಿಯಿಂದ ನಡೆಯುತ್ತದೆ.
ನಮ್ಮ ಈ ಕಂಬುಳ ನಡಪೋಡು ನನಗ ದುಂಬುಲ ಮಂಜುಟ್ಟಿಗೆ ಎರುಕುಲು ಬರ್ಪಿನ ಪೊರ್ಲು ತುಲೆ ತುಲೆ ತುಲೆ. ನಮ್ಮ ಈ ಕಂಬುಳ ನಡಪೋಡು ನನಗ ದುಂಬುಲ ಮಂಜುಟ್ಟಿಗೆ ಎರುಕುಲು ಬರ್ಪಿನ ಪೊರ್ಲು ತುಲೆ. ತುಳುನಾಡು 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 ತುಳುನಾಡಂಚುನಂಚುನೆ ತುಳುನಾಡು ತುಳುನಾಡು ಈ ನಮ್ಮ ತುಳುನಾಡು.
ಇದೀಗ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ವಿರಾಮದ ಬಳಿಕ ಸ್ವಾಗತ. ಎಲ್ಲೆಡೆ ಸುದ್ದಿ ಆಗ್ತಾ ಇರೋ ಹಾಗೆ ಕಂಬಳದಲ್ಲಿ ಹೊಸ ನಿಯಮ ಇನ್ನು ಶುರುವಾಗ್ಲಿದೆ. ಅರೆ, ಏನಿದು ಹೊಸ ನಿಯಮ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಹಿಂದೆ ಒಂದು ಕೂಟದಲ್ಲಿ 5ರಿಂದ 6 ಜೊತೆ ಕೋಣ ಓಡಿಸಿದ ಕಂಬಳದ ಓಟಗಾರ ಮುಂಬರುವ ಕಂಬಳದಲ್ಲಿ ಗರಿಷ್ಠ ಅಂದ್ರೆ ಕೇವಲ 3 ಕೋಣಗಳನ್ನ ಮಾತ್ರ ಓಡಿಸಬಹುದು. ಜೊತೆಗೆ ಕೆರೆಯ ಗಂತ್ ಕೋಣ ಬಿಡುವಲು ಒಬ್ಬರಿಗೆ 3 ಜೊತೆ ಕೋಣ ಬಿಡಲು ಮಾತ್ರ ಅವಕಾಶ ಎಂದು ಕಂಬಳ ಸಮಿತಿ ನಿರ್ಧಾರ ಮಾಡಿದೆ. ಕಂಬಳ ಸಮಿತಿಯು ಮುಂದಿನ ಆಗಸ್ಟ್ನಲ್ಲಿ ನಡೆಯಲಿದ್ದು, ಇದಕ್ಕೆ ಒಪ್ಪಿಗೆ ಪಡೆದು ಮುಂದಿನ ಕಂಬಳದಲ್ಲಿಯೇ ಜಾರಿಗೆ ಬರುವ ನಿರೀಕ್ಷೆ ಇದೆ.
ಒಂದು ಕೂಟದಲ್ಲಿ ಹಲವು ಜೊತೆ ಕೋಣಗಳನ್ನ ಒಬ್ಬನೇ ಓಡಿಸುವ ಕ್ರಮವಿದೆ. ಒಮ್ಮೆ ಕೆರೆಯಲ್ಲಿ ಓಡಿದ ನಂತರ ಮತ್ತೆ ಕೂಡಲೇ ಆತ ಓಟಕ್ಕೆ ಸಿದ್ಧವಾಗಲು ಸಾಧ್ಯವಾಗುತ್ತಿಲ್ಲ. ಗಂತಿನಲ್ಲಿ ಕೋಣ ಬಿಡುವಲ್ಲಿಯೂ ಹೆಚ್ಚು ಜನರಿದ್ದಾರೆ. ಕೆಲವೇ ಮಂದಿ ಕೋಣಗಳನ್ನ ಬಿಡುತ್ತಾರೆ. ಹೊಸಬರಿಗೆ ಹೆಚ್ಚು ಅವಕಾಶ ಸಿಗಬೇಕು ಎಂದು ಹೊಸ ನಿಯಮಾವಳಿ ಜಾರಿಗೆ ಉದ್ದೇಶಿಸಲಾಗಿದೆ ಎಂದು ತೀರ್ಪುಗಾರರು ಹೇಳಿರುವುದಾಗಿ ವರದಿಯಾಗಿದೆ. ಒಬ್ಬ ಆಟಗಾರ ಕೆಲವು ಕೋಣಗಳನ್ನ ಓಡಿಸುವ ಕಾರಣ ಸೆಮಿಫೈನಲ್ಗೆ ಬರುವಾಗ ಓಟಗಾರರು ಒತ್ತಡಕ್ಕೆ ಸಿಲುಕುತ್ತಾರೆ. ಮತ್ತೆ ಕೆರೆಗೆ ಬರುವಾಗ ತಡವಾಗುವ ಕಾರಣ ಇದಕ್ಕೆ ನಿಯಮಾವಳಿ ಅನಿವಾರ್ಯ ಎಂದು ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ನಡೆಯುವ ಕಂಬಳಗಳು 24 ಗಂಟೆಯಲ್ಲಿ ಮುಗಿಸಬೇಕು ಎಂಬ ನಿಟ್ಟಿನಲ್ಲಿ ಈ ನಿಯಮ ಮಾಡಲಾಗಿದೆ.
ಮದಪಂದು ನಾಗರಾಜನ ದುನಿಪುನು ತುಳುವೆರು ಮದಪಯರು ಮೋಡೆನ ಬಿರ್ದಿನಿ.
ಕೋಣಗಳ ಜೋಡಿಯನ್ನ ಇತರೆಲ್ಲವುಗಳಿಗಿಂತ ವೇಗವಾಗಿ ಓಡಿಸಲು ಅವುಗಳ ಆರೈಕೆ, ತರಬೇತಿ ಮುಖ್ಯವಾದರೂ ಓಡುವ ಮೊದಲು ಮತ್ತು ಓಟದಲ್ಲಿ ಬೆತ್ತದಿಂದ ಹೊಡೆಯುವುದು ಸಾಮಾನ್ಯ. ನಾಗರ ಬೆತ್ತದಿಂದ ಕೋಣಗಳಿಗೆ ಹೊಡೆಯಲಾಗ್ತದೆ. ಏಟು ಬೀಳದಿದ್ದರೆ ಕೋಣಗಳು ಓಡವು ಎಂಬ ಸಾಮಾನ್ಯ ನಂಬಿಕೆ. ಕೆಲವು ಪರಿಣಿತರು ಏಟಿಲ್ಲದೆಯೇ ಅಥವಾ ಕೇವಲ ಸಾಂಕೇತಿಕವಾಗಿ ಹೊಡೆದು ಓಟ ಮುಗಿಸುವುದು, ಬಹುಮಾನ ಗೆಲ್ಲುವುದೂ ಇದೆ. ಆದರೆ ಕೋಣಗಳ ಬೆನ್ನಿಗೆ ಏಟು ಬೀಳುವ ನೋಟ ಸಾಮಾನ್ಯ. ಈ ಕಾರಣಕ್ಕಾಗಿ ಕಂಬಳವನ್ನ ಪ್ರಾಣಿ ಹಿಂಸೆ ಎಂದು ಅನೇಕರು ದೂಷಿಸಿರುತ್ತಾರೆ. ಹಾಗಾಗಿ ಈ ಕ್ರೀಡೆಯನ್ನ ನಿಷೇಧಿಸಬೇಕೆನ್ನುವ ಕೂಗು ಕೂಡ ಕೇಳಿ ಬಂದಿತ್ತು. ಆದ್ರೆ ಏಟು ಹೊಡೆದರೂ ಸ್ಪರ್ಧೆಯ ನಂತರ ಕೋಣಗಳ ಆರೈಕೆಯನ್ನ ಸ್ವಂತ ಮಕ್ಕಳಂತೆಯೇ ಮಾಡುವೆವು ಎಂಬ ಮಾಲೀಕರ ಮುತುವರ್ಜಿಯಿಂದ ಮತ್ತು ಸಂಘಟಕರಿಂದ ಕಂಬಳದ ಗೌಜು ಗಮ್ಮತ್ತು ಮುಂದುವರಿಯುತ್ತಾ ಬಂದಿದೆ. ಈಗಿನ ಆಧುನಿಕ ಕಂಬಳಗಳಲ್ಲಿ ಓಟ ಮುಗಿಸಿ ಮಂಜೊಟ್ಟಿಯನ್ನ ಏರಿದ ಮೇಲೆ ಕೋಣಗಳಿಗೆ ಹೊಡೆಯಬಾರದೆನ್ನುವ ನಿಯಮವೂ ಇದೆ.
ಕರಿಗೂಟ ಊರ್ನಗ ಮುರ್ಲೊಂದು ಬತ್ತಂಡು ಪಿರ್ತಿದ ಕಂಬುಲ ಗುತ್ತುಗೊರ ಪೋವಡು ಗಿಡ್ತೆರನು ತೂವಡು ಒಗ್ಗಿ ಪಲ್ಲು ಪತ್ತೊಡು ಮೂಗು ಪಲ್ಲು ಒಯ್ಪೊಡು.
ಎಲ್ಲೆಡೆ ಸುದ್ದಿ ಆಗ್ತಾ ಇರೋ ಹಾಗೆ ಕಂಬಳದಲ್ಲಿ ಹೊಸ ನಿಯಮ ಇನ್ನು ಶುರುವಾಗ್ಲಿದೆ. ಅರೆ, ಏನಿದು ಹೊಸ ನಿಯಮ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಹಿಂದೆ ಒಂದು ಕೂಟದಲ್ಲಿ 5ರಿಂದ 6 ಜೊತೆ ಕೋಣ ಓಡಿಸಿದ ಕಂಬಳದ ಓಟಗಾರ ಮುಂಬರುವ ಕಂಬಳದಲ್ಲಿ ಗರಿಷ್ಠ ಅಂದ್ರೆ ಕೇವಲ 3 ಕೋಣಗಳನ್ನ ಮಾತ್ರ ಓಡಿಸಬಹುದು. ಜೊತೆಗೆ ಕೆರೆಯ ಗಂತ್ ಕೋಣ ಬಿಡುವಲು ಒಬ್ಬರಿಗೆ 3 ಜೊತೆ ಕೋಣ ಬಿಡಲು ಮಾತ್ರ ಅವಕಾಶ ಎಂದು ಕಂಬಳ ಸಮಿತಿ ನಿರ್ಧಾರ ಮಾಡಿದೆ. ಕಂಬಳ ಸಮಿತಿಯು ಮುಂದಿನ ಆಗಸ್ಟ್ನಲ್ಲಿ ನಡೆಯಲಿದ್ದು, ಇದಕ್ಕೆ ಒಪ್ಪಿಗೆ ಪಡೆದು ಮುಂದಿನ ಕಂಬಳದಲ್ಲಿಯೇ ಜಾರಿಗೆ ಬರುವ ನಿರೀಕ್ಷೆ ಇದೆ. ಒಂದು ಕೂಟದಲ್ಲಿ ಹಲವು ಜೊತೆ ಕೋಣಗಳನ್ನ ಒಬ್ಬನೇ ಓಡಿಸುವ ಕ್ರಮವಿದೆ. ಒಮ್ಮೆ ಕೆರೆಯಲ್ಲಿ ಓಡಿದ ನಂತರ ಮತ್ತೆ ಕೂಡಲೇ ಆತ ಓಟಕ್ಕೆ ಸಿದ್ಧವಾಗಲು ಸಾಧ್ಯವಾಗುತ್ತಿಲ್ಲ. ಗಂತಿನಲ್ಲಿ ಕೋಣ ಬಿಡುವಲ್ಲಿಯೂ ಹೆಚ್ಚು ಜನರಿದ್ದಾರೆ. ಕೆಲವೇ ಮಂದಿ ಕೋಣಗಳನ್ನ ಬಿಡುತ್ತಾರೆ. ಹೊಸಬರಿಗೆ ಹೆಚ್ಚು ಅವಕಾಶ ಸಿಗಬೇಕು ಎಂದು ಹೊಸ ನಿಯಮಾವಳಿ ಜಾರಿಗೆ ಉದ್ದೇಶಿಸಲಾಗಿದೆ ಎಂದು ತೀರ್ಪುಗಾರರು ಹೇಳಿರುವುದಾಗಿ ವರದಿಯಾಗಿದೆ.
ಒಬ್ಬ ಆಟಗಾರ ಕೆಲವು ಕೋನಗಳನ್ನ ಓಡಿಸುವ ಕಾರಣ ಸೆಮಿಫೈನಲ್ಗೆ ಬರುವಾಗ ಓಟಗಾರರು ಒತ್ತಡಕ್ಕೆ ಸಿಲುಕುತ್ತಾರೆ. ಕೆರೆಗೆ ಬರುವಾಗ ತಡವಾಗುವ ಕಾರಣ ಇದಕ್ಕೆ ನಿಯಮಾವಳಿ ಅನಿವಾರ್ಯ ಎಂದು ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ನಡೆಯುವ ಕಂಬಳಗಳು 24 ಗಂಟೆಯಲ್ಲಿ ಮುಗಿಸಬೇಕು ಎಂಬ ನಿಟ್ಟಿನಲ್ಲಿ ಈ ನಿಯಮ ಮಾಡಲಾಗಿದೆ. ಕಾಲಚಕ್ರ ಬದಲಾದಂತೆಲ್ಲ ಕಂಬಳ ಕ್ರೀಡೆ ಕೂಡ ಆಧುನಿಕ ಸ್ಪರ್ಶವನ್ನ ಪಡೆದುಕೊಳ್ತಿದೆ. ಕರಾವಳಿಗೆ ಸೀಮಿತವಾಗಿರುವ ಈ ಕಂಬಳ ರಾಜಧಾನಿಗೂ ಕಾಲಿಟ್ಟಿದೆ. ಧಾರ್ಮಿಕ ಭಾವದಿಂದ ಮಾಡುತ್ತಿದ್ದ ಕಂಬಳ ಕ್ರೀಡೆ ಈಗ ಮನೋರಂಜನೆಯಾಗಿ ಬದಲಾಗಿದೆ. ಸೋಲು ಗೆಲುವಿನ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಆದ್ರೂ ಇವೆಲ್ಲದರ ನಡುವೆ ಹಿಂದಿನ ಕಾಲದವರು ಮಾಡಿದ್ದ ಈ ಧಾರ್ಮಿಕ ಕ್ರೀಡೆಯನ್ನ ಇಂದಿಗೂ ಮುಂದುವರಿಸಿಕೊಂಡು ಹೋಗುತ್ತಿರುವ ಕರಾವಳಿಗರಿಗೆ ಸೈ ಎನ್ನಲೇಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ namma TV.
ಬಂಡೆ ಬನ್ನಗ ದರಿಗೂಂಟ ಊರ್ನಗ ಮುರ್ಲೊಂದು ಬತ್ತಂಡು ಪಿರ್ತಿದ ಕಂಬುಲ ಗುತ್ತುಗೊರ ಪೋವಡು ಗಿಡ್ತೆರುನು ತೂವಡು ಒಗ್ಗಿ ಪಲ್ಲು ಪತ್ತೊಡು ಮೂಂಕು ಪಲ್ಲು ಒಯ್ಪೊಡು.